ಭಾರತೀಯ ಸಂಸ್ಕೃತಿಯ ಪ್ರತೀಕ ಭಜನೆ. ಭಜನೆ, ಪೂಜೆ, ಪ್ರಸಾದಗಳು ಜೀವನದ ಅಲಂಕಾರ, ಮನಸ್ಸಿನ ಉದ್ಧಾರ. ಭಾವವಂ ಚುಲ್ಲ ಜಗದಿಂದ ಮೇಲಕ್ಕೊಯ್ಯುವ ಆವುದಾದಡಂ ಒಳಿತು ಮಂಕುತಿಮ್ಮ. ಹಾಗಾಗಿ ಈ ಭಜನೆ ಅನ್ನುವಂಥದ್ದು ನಮ್ಮ ಕುಟುಂಬದ ಒಂದು ಒಗ್ಗಟ್ಟನ್ನು ಸೇರ್ಕೊಡ್ಲಿಕ್ಕೆ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿಕ್ಕೆ ಒಂದು ಪ್ರೇರಕ ಆಗಿರುವಂತಹದ್ದು. ಆ ಭಜನಾ ತಂಡಗಳನ್ನು ನೀವು ಗೌರವಿಸ್ತಿದ್ದೀರಿ, ಅತ್ಯಂತ ಅಭಿಮಾನದಿಂದ ಅಭಿನಂದಿಸ್ತೇನೆ. ಈಗಾಗಲೇ ನಮ್ಮ ಸಂದೀಪ್ ಪೂಜಾರಿ ಅವರು ಹೇಳಿದರು, ಇದು ಭಾಷಣ ಅಲ್ಲ, ಶುಭಾಶಯದ ಮಾತುಗಳಂತ. ಕೆಲವೇ ಮಾತುಗಳಿಗೆ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತೇನೆ. 25 ವರ್ಷ ಅನ್ನುವಂಥದ್ದು ಕೇವಲ ಒಂದು ಸಂಖ್ಯೆ ಅಲ್ಲ, ಅದು ಒಂದೊಂದು ಅದ್ಭುತವಾದಂಥ ಸಾಧನೆ ಅಂತ ನಾನು ಭಾವಿಸ್ಕೊಳ್ತೇನೆ. ನಿಮಗೆಲ್ಲ ಹಿಂದೆ ಗೊತ್ತಿದೆ, ನಾವೆಲ್ಲ ಒಂದು ಕೂಡು ಕುಟುಂಬದಲ್ಲಿ, ಅವಿಭಕ್ತ ಕುಟುಂಬದಲ್ಲಿ ನಾವು ಬದುಕನ್ನ ಕಂಡುಕೊಂಡವರು. ಆವಾಗ ಅಜ್ಜ, ಅಜ್ಜಿ, ಅಣ್ಣ, ತಮ್ಮ, ಅಕ್ಕ, ಗಂಡ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಒಟ್ಟಾಗಿರುವಂತಹ ಒಂದು ಕುಟುಂಬ. ಆದರೆ ಆ ಇಡೀ ಕುಟುಂಬಕ್ಕೆ ಒಬ್ಬ ಅನುಭವಿ ಹಿರಿತನದ ಮಾರ್ಗದರ್ಶನ, ಮತ್ತೆ ಈ ಕುಟುಂಬದವರೆಲ್ಲ ಅವರ ಮಾರ್ಗದರ್ಶನ ಮುನ್ನಡೆದ್ರ ಮೂಲಕ ಆ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಇತ್ತು, ಸಂತೋಷದಿಂದ ಕಳೀತಾ ಇದ್ರು. ಆದರೆ ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗ್ತಾ ಎಲ್ಲರೂ ಅನುಭವಿಗಳಾದ್ರು, ಎಲ್ಲರೂ ಕೂಡ ನಾಯಕರಾದ ಯಜಮಾನರಾದ್ರು. ಈಗ ನಿಮ್ಗೆ ಗೊತ್ತಿದೆ, ಒಂದು ಗಂಡ ಹೆಂಡತಿ ಒಟ್ಟಿಗೆ ಇದ್ರೆ ಒಂದು ಆದರ್ಶ ಕುಟುಂಬ ಅನ್ನುವಂತಹ ಹಂತಕ್ಕೆ ನಾವು ಬಂದಿದ್ದೇವೆ. ಇದನ್ನ ಯಾಕೆ ನಾನು ಮಾತನಾಡ್ತೀನಿ ಅಂತ ಹೇಳಿದ್ರೆ, ಈ ದುರ್ಗಾ ಪರಮೇಶ್ವರಿ ಕುಟುಂಬ ಏನೋ ಆ ಫ್ರೆಂಡ್ಸ್ ಕ್ಲಬ್ ಅಂತ ಹೇಳಿದ್ರೆ ಅನೇಕ ಕುಟುಂಬಗಳು ಸೇರಿರುವಂತ ಬಹಳ ದೊಡ್ಡ ಒಂದು ಕುಟುಂಬ ಇದು. ಆದ್ರೆ ಈ ಕುಟುಂಬ 25 ವರ್ಷಗಳಿಂದ ಒಗ್ಗಟ್ಟಿನಿಂದ ಒಮ್ಮತದಿಂದ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಬರ್ತಾ ಇದೆ ಅಂತ ಆದ್ರೆ ಇದು ಅದ್ಭುತ ಸಾಧನೆ ಅಂತ ಭಾವಿಸ್ಕೊಳ್ತೇನೆ ನಾನು. ಯಾಕಂದ್ರೆ 25 ವರ್ಷದ ಈ ಸಾಧನೆಯನ್ನು ಅವಲೋಕಿಸುವಾಗ ಈ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಇಟ್ಟಂತ ಪ್ರತಿ ಹೆಜ್ಜೆಯೂ ಕೂಡ ಅದು ಅದ್ಭುತವಾದಂತಹ ಸಾಧನೆ, ಪ್ರತಿ ಕಾರ್ಯಕ್ರಮ ಕೂಡ ಅದು ಅನನ್ಯ ಮತ್ತು ವಿಶೇಷವಾದದ್ದು ಅಂತ. ಹಾಗಾಗಿ ಅಂದ್ರೆ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೇನೆ. ಇದು ಕೇವಲ 25 ವರ್ಷ ಕಳೆದದ್ದು ಮಾತ್ರ ಅಲ್ಲ, 25 ವರ್ಷದ ಸಾಧನೆ ಇದರ ಹಿಂದೆ ಇದೆ. ಆದ್ದರಿಂದ ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದಲ್ಲಿ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬಿನ ಎಲ್ಲ ಬಂಧುಗಳನ್ನ ನಾನು ಅಭಿನಂದಿಸ್ತೇನೆ. ಬಹಳ ಮುಖ್ಯವಾಗಿ ನಿಮ್ಗೆ ಗೊತ್ತಿದೆ, ನನ್ನ ಕುಟುಂಬದ ಉದಾಹರಣೆ ಯಾಕೆ ಕೊಟ್ಟ ಅಂತ ಹೇಳಿದ್ರೆ, ಅಲ್ಲಿ ಒಬ್ಬರು ಮಾರ್ಗದರ್ಶನ ಮಾಡ್ತಾರೆ, ಮತ್ತೆಲ್ಲ ಸೇರಿಕೊಂಡು ನಡೀತಾರೆ. ಆ ದೃಷ್ಟಿಯಿಂದ ಇಲ್ಲಿ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬಿನ ಒಂದು ಅನನ್ಯ ನಡಿಗೆಯಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತಾ ಇರೋರು ಯಾರು ಅಂತ ಹೇಳಿ ನಮ್ಗೆ ಗೊತ್ತಿದೆ, ನನ್ನ ಅತ್ಯಂತ ಆತ್ಮೀಯರಾಗಿರುವಂತಹ ಸಂದೀಪ್ ಪೂಜಾರಿ ಅವರು. ನಿಮ್ಗೆ ಗೊತ್ತಿದೆ, ಒಳ್ಳೆ ಅದ್ಭುತ ಸಂಘಟಕ, ಒಳ್ಳೆಯ ನಾಯಕ, ಎಲ್ಲರನ್ನ ಒಟ್ಟಾಗಿ ಸೇರಿಸಿಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನ ಸಂಘಟಿಸಿಕೊಂಡು ಹೋಗ್ತಿರುವಂತ ನಾವು ಗಮನಿಸಿದ್ದೇನೆ. ಅದೇ ನಮ್ಮ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ, ಯಾವುದೇ ಸಂಘಟನೆಯ ನೇತೃತ್ವವನ್ನು ವಹಿಸುವ ಸಂದರ್ಭದಲ್ಲಿ ನಮ್ಗೆಲ್ಲ ರೀತಿಯ ಮಾತುಗಳನ್ನು ಕೂಡ ನಾವು ಕೇಳಬೇಕಾಗತ್ತೆ. ಒಂದು ಸಮಾಜದಲ್ಲಿ ನಾವು ತೊಡಗಿಸಿಕೊಂಡಾಗ ಎಲ್ಲದಕ್ಕೂಗಿಂತ ಮುಖ್ಯವಾಗಿ ನಾವು ಟೀಕೆಗೆ ನಾವು ಮುಖ್ಯವಾಗಿ ಒಂದು ನಾವು ಏನಾಗಬೇಕು, ಸ್ವೀಕರಿಸಿ ಸಿದ್ಧರಾಗಿರ್ಬೇಕಾದ್ರೆ ಅದನ್ನೆಲ್ಲವನ್ನ ಕೆಲವು ಸಂದರ್ಭದಲ್ಲಿ ಬೇಸರ ಆಗತ್ತೆ, ನೋವಾಗತ್ತೆ. ಆದರೆ ನಾವೆಲ್ಲ ಹಿಂತಿರುಗಿ ನೋಡದೆ ಮುಂದೆ ನೋಡ್ತಾ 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 ಹೋದಾಗ ನಾವು ಆ ಸಾಧನೆಯ ಹಾದಿಯ ಮೆಟ್ಟಿಲು ಏರ್ತಾ ಏರ್ತಾ ಏನು ಅದಕ್ಕೆ ಹೇಳ್ತಾರೆ NS Lakshminarayana ಭಟ್ರು, ತಾಳಿದವರೇ ಬಾಳುವರು, ಆಳಗಳಿಗೆ ಇಳಿಯುವರು, ನೋವ ಕಡೆದ ಮೆಟ್ಟಿಲೇರಿ ಶಿಖರದಲ್ಲಿ ಹೊಳೆಯುವರಂತ. ಹಾಗಾಗಿ ಆ ತಾಳ್ಮೆಯಿಂದ ಎಲ್ಲವನ್ನ ಸೇರಿಕೊಂಡು ಆ ಒಳ್ಳೆಯ ಮಾತುಗಳನ್ನು ಸ್ವೀಕರಿಸಿಕೊಂಡು ಒಗ್ಗಟ್ಟಿನ ಮುನ್ನಡೆದಾಗ ಅದ್ಭುತ ಸಾಧನೆ ಸಾಧ್ಯ ಅನ್ನೋದಕ್ಕೆ ನಮ್ಮ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬಿನ ಎಲ್ಲ ಬಂಧುಗಳು ಸಾಕ್ಷಿ ಅಂತ ಭಾವಿಸ್ಕೊಳ್ತೇನೆ. ಹಾಗಾಗಿ ಇಲ್ಲೆಲ್ಲ ಬಂಧುಗಳು ಕೂಡ ಒಂದು ರೀತಿಯಲ್ಲಿ ನನಗೆ ಕುಟುಂಬದ ಸದಸ್ಯರು ಅಂಚನ್ ಸರ್ ಇದ್ದಾರೆ, ನೀವೆಲ್ಲರೂ ಕೂಡ ನನ್ನ ಕುಟುಂಬದ ಸದಸ್ಯರು ಇದ್ದಾರೆ, ಎಲ್ಲ ನಮ್ಗೆ ಆತ್ಮೀಯ ಒಂದು ಸ್ನೇಹಿತರಿದ್ದ ಹಾಗೆ ನೀವೆಲ್ಲ ಪ್ರತಿಯೊಬ್ಬರು ಕೂಡ ನಾನು ಪ್ರಶಾಂತರಿದ್ದ ನೀವೆಲ್ಲರೂ ಒಂದೊಬ್ಬರ ಆ ಒಂದು ಆ ಅಧ್ಯಕ್ಷೀಯ ಅವಧಿಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ಅತ್ಯಂತ ವಿಶೇಷವಾಗಿ ಸಂಘಟಿಸಿರುವಂತಹದ್ದು. ಒಂದೊಂದು ವರ್ಷ ಕೂಡ ಅನನ್ಯ. ಈ ವರ್ಷ ಇಷ್ಟು ಒಳ್ಳೆ ಕಾರ್ಯಕ್ರಮ ಆಗಿದೆ, ಮುಂದೇನೂ ಇಲ್ಲ, ಮುಂದೆ ಇನ್ನಷ್ಟು ಒಳ್ಳೆಯ ಕಾರ್ಯಕ್ರಮ. ಈ ರೀತಿಯಲ್ಲಿ 25 ವರ್ಷ ಕೂಡ ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ ಈ ಒಂದು ಫ್ರೆಂಡ್ಸ್ ಕ್ಲಬ್ಬಿನ ಸಾಧನೆ ಒಂದು ರೀತಿಯ ಒಂದೊಂದು ಮೆಟ್ಟಿಲು ಮೇಲಕ್ಕೆ ಏರ್ತಾ ಏರ್ತಾ ಬಂದಿರುವಂತಹದ್ದು. ಇವತ್ತು ಈ ತಾಲೂಕಲ್ಲ, ಜಿಲ್ಲೆಯಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತ ಒಂದು ಸಂಸ್ಥೆ ದುರ್ಗಾ ಫ್ರೆಂಡ್ಸ್ ಕ್ಲಬ್ ಆಗಿದೆ. ಈಗಾಗಲೇ ರಾಜ್ಯ ಮಟ್ಟದ ಅತ್ಯುತ್ತಮ ಒಂದು ಆ ಫ್ರೆಂಡ್ಸ್ ಕ್ಲಬ್ ಅನ್ನು ಪ್ರಶಸ್ತಿ ಪಡೆದಿರೋದು. ಮುಂದೆ ರಾಷ್ಟ್ರ ಪ್ರಶಸ್ತಿ ಖಂಡಿತ ಈ ದುರ್ಗಾ ಫ್ರೆಂಡ್ಸ್ ಕ್ಲಬ್ಗೆ ಸಿಗುತ್ತೆ, ದೊರೆಯುತ್ತೆ ಹಾಗಂತ ಆಶಿಸ್ತಾ ನನ್ನ DVG ಅವರ ಒಂದು ಮಾತಿನೊಂದಿಗೆ ನನ್ನ ಮಾತನ್ನ ಮುಗಿಸ್ತೇನೆ. ಉತ್ತಮತೆ ಇಂತೆಂದು ಮನಕ್ಕೆ ತೋರ್ದಡದೇನು, ಉತ್ತಮತೆ ಇಂತೆಂದು ಮನಕ್ಕೆ ತೋರ್ದಡದೇನು, ವೃತ್ತಿಯೊಳ್ ಅದೂರಿ ಸ್ವಭಾವದ ಅಂಶವಾಗಳ್ ಮತ್ತೆ ಮತ್ತೆ ಅನುವರ್ತಿಸುತ್ತಾ ಭಂಗವಾದಾಗ ಯತ್ನಿಸಿನ್ನು ಮರಳಿ ಮಂಕುತಿಮ್ಮ ಅಂತ. ನಮ್ಗೆ ಒಳ್ಳೇದೆಲ್ಲ ನಮ್ಗೆ ಗೊತ್ತಾಗತ್ತೆ, ನಮ್ಮ ಮನಸ್ಸಿಗೆ ಹೊಳೆಯುತ್ತೆ, ಅರ್ಥ ಆಗತ್ತೆ, ನಮ್ಗೆ ಕೇಳ್ತೇವೆ, ಓದ್ತೇವೆ. ಇದರಿಂದ ಯಾವ ಸಾಧನೆ ಪರಿವರ್ತನೆ ಆಗಲ್ಲ. ಆ ಒಳ್ಳೆಯದು ನಮ್ಗೆ ಮನಸ್ಸಿಗೆ ತೋರಿದ್ದನ್ನ ನಮ್ಮ ವೃತ್ತಿಯಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ನಡೆಯಲ್ಲಿ, ನುಡಿಯಲ್ಲಿ ಅಳವಡಿಸಿಕೊಂಡು ಅದು ನಮ್ಮ ಸ್ವಭಾವವೇ ಆದಾಗ, ನಮ್ಮ ಬದುಕಿನ ಭಾಗವೇ ಆದಾಗ ಆ ಮೂಲಕ ನಮ್ಮ ಬದುಕಿನ ಪರಿವರ್ತನೆ ಆಗುವಂತಹದ್ದು. ಆದ್ರೆ ಆಗಾಗ ಅದು ಭಂಗ ಆಗ್ತಾ ಹೋಗುತ್ತೆ. ಹಾಗಾಗಿ ಏನ್ ಮಾಡ್ಬೇಕು ನಾವು? ಮತ್ತೆ ಮತ್ತೆ ಪ್ರಯತ್ನ ಮಾಡ್ಬೇಕು. ಹೇಗೆ? ಮರಳಿ ಮರಳಿ ಪ್ರಯತ್ನ ಮಾಡ್ತಾ ಆ ಒಳ್ಳೆತನದ ದಾರಿಯಲ್ಲೇ ಸಾಕ್ತಾ ಸಾಕ್ತಾ ಹೋದಾಗ, ಎಲ್ಲರನ್ನೂ ಕೂಡ ನಾವು ಒಳ್ಳೆತನ ನೋಡಿದಾಗ, ಎಲ್ಲರನ್ನೂ ಕೂಡ ಎಲ್ಲರಿಗೂ ಒಳ್ಳೆಯದನ್ನು ಹಾರೈಸಿದಾಗ ನಮ್ಮಲ್ಲಿರುವಂತಹ ಒಳ್ಳೆತನ ಜಾಗೃತ ಆಗತ್ತೆ. ಪ್ರಾಜ್ಞರು ಹೇಳ್ತಾರೆ, ನಾವು ಆರೋಗ್ಯವಂತರಾಗಬೇಕಾದ್ರೆ ಎಲ್ಲರನ್ನೂ ಕೂಡ ನಾವು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಾವಿಸಿದಾಗ ನಮಗೂ ಒಳ್ಳೇದಾಗತ್ತಂತೆ. ಹಾಗಾಗಿ ಆ ಒಳ್ಳೆಯದನ್ನ ನಾವು ಕಾಣ್ತಾ, ಒಳ್ಳೆಯದನ್ನ ನೋಡ್ತಾ ನಾವು ಮುನ್ನಡೆದಾಗ ನಮ್ಮ ಜೀವನವೂ ಸಾರ್ಥಕ ಆಗುತ್ತೆ, ಸಮಾಜವೂ ಕೂಡ ಏನಾಗುತ್ತೆ, ಅದರಿಂದ ಒಳ್ಳೇದಾಗತ್ತೆ. ಅದಕ್ಕೆ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿನ್ನ ನಂಬಿಕೆ ಏನಿದೆ ಆ ನಂಬಿಕೆಯಂತೆ ನೀನಾಗತ್ತಿ.
ಹಾಗಾಗಿ ನೀನು ಏನು ಒಳ್ಳೇದನ್ನ ಭಾವಿಸ್ತೀಯಲ್ಲ, ಆ ಒಳ್ಳೇದು ಋಷಿಗಳಂತೆ ಭಾವಿಸಿದರೆ ನೀನು ಋಷಿ ಆಗತ್ತಿ, ದೇವರಿಂದ ಭಾವಿಸಿದರೆ ನೀನೂ ದೇವರಾಗ್ತಿ ಅಂತ. ಹಾಗಾಗಿ ಆ ಒಳ್ಳೆತನ ನಮ್ಮಲ್ಲಿ ಇದೆಯಲ್ಲ, ಅದು ಒಳ್ಳೆತನ ಜಾಗೃತ ಆಗ್ಬೇಕಾದ್ರೆ ಎಲ್ಲರಲ್ಲಿಯೂ ಇರುವಂತ ಆ ಒಳ್ಳೆತನವನ್ನೇ ಕಂಡು, ಆ ಒಳ್ಳೆತನವನ್ನೇ ನೋಡಿ ನಾವು ಪ್ರಶಂಸೆಯನ್ನ, ಸಂತೋಷವನ್ನ ವ್ಯಕ್ತಪಡಿಸಿ ಹೋದಾಗ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿದಾಗ ನಮಗೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ, ಈ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬಿನ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ. ಇವತ್ತು ಒಳ್ಳೆಯ ಒಂದು ಅವಕಾಶವನ್ನ ನೀಡಿದ್ದಕ್ಕಾಗಿ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾನೆಲ್ಲ ಬಂಧುಗಳ ಪರವಾಗಿ ಪ್ರೀತಿಪೂರ್ವಕವಾದಂಥ ಅಭಿನಂದನೆ, ಧನ್ಯವಾದಗಳನ್ನು ಸಲ್ಲಿಸ್ತಾ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.